ಅಲ್ಲ ಪ್ರೇಮ, ಮಮತಕ್ಕನ ಮನೆಗೆ ಹೋಗೋಕೆ ಅತ್ತೆ ಒಪ್ಕೋತಾರ? ಹೆಂಗೆ ಕೇಳೋದು? ಅಕ್ಕ, ನೀನೇನು ಕೇಳಬೇಡ, ನಾನು ಕೇಳ್ತೀನಿ, ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರು. ನೀನು ಕೇಳ್ತೀಯಾ? ನಾನೇ ಕೇಳೋದು, ಸುಮ್ಮನಿರು. ಅತ್ತೆ ಅತ್ತೆ ಏನು ಎಲ್ಲ ರೆಡಿ ಆಗಿದ್ದೀರಿ ಇಬ್ರುವೆ? ಅತ್ತೆ, ಇಲ್ಲೇ ಪಕ್ಕದೂರಲ್ಲಿ ನನ್ನ ಫ್ರೆಂಡ್ದೊಂದು ಮದುವೆ ಇದೆ, ಹೋಗ್ಬಿಟ್ಟು ಬಂದ್ಬಿಡ್ತೀವತ್ತೆ. ಪ್ಲೀಸ್ ಅತ್ತೆ, ನಂಗೆ ತುಂಬ ಗೊತ್ತಿರೋರು, ನನ್ನ ಕ್ಲೋಸ್ ಫ್ರೆಂಡ್ ಅತ್ತೆ, ಹೋಗ್ಲಿಲ್ಲ ಅಂದರೆ ತುಂಬ ಬೇಜಾರು ಮಾಡ್ಕೊತಾಳೆ. ಪ್ಲೀಸ್ ಅತ್ತೆ. ನೀನು ತುಂಬ ಕ್ಲೋಸ್ ಫ್ರೆಂಡ್ ಆದರೆ ನೀನು ಹೋಗ್ಬಿಟ್ ಬಾ. ಅವಳೇನಕ್ಕೆ ಇಲ್ಲಿ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಹಾಂ, ನನ್ನ ಮಗಳು ನೆನ್ನೆ ಹಂಗಾಯ್ತಲ್ಲ ಅಂತ ಯೋಚನೆ ಮಾಡ್ಕೊಂಡು ರೂಮಿಗೆ ಸೇರ್ಕೊಂಡವಳೆ ಗೊತ್ತಾ? ಹೋಗು ಹೋಗು, ಭಂಗ ಮಾಡೋರು ಯಾರು ಮನೇಲಿ? ಬೇಕಾದ್ರೆ ನೀನು ಹೋಗ್ಬಿಟ್ಟು ಬರೋಗು ಜಲ್ದಿ. ಅತ್ತೆ, ನಂಗೆ ಗೊತ್ತಿದೆ, ಮನೆ ಕೆಲಸ ಒಂದು ಬಿಟ್ಟಿಲ್ಲ, ಪ್ರತಿಯೊಂದು ಮಾಡಿಟ್ಟಿದ್ದೀವಿ. ಮಧ್ಯಾಹ್ನಕ್ಕೂ ಬಿಸಿ ಬಿಸಿ ಅಡುಗೆ ಎಲ್ಲ ರೆಡಿ ಇದೆ, ನೀವು ಆರಾಮಾಗಿ ಊಟ ಮಾಡ್ಕೋಬೋದು. ಹೋಗ್ಬಿಟ್ಟು ಹಿಂಗೆ ಬಂದ್ಬಿಡ್ತೀವಿ ಅತ್ತೆ, ಪ್ಲೀಸ್ ಅತ್ತೆ. ಕರೆಕ್ಟ್, ನಾನು ಒಬ್ಳಿಗೆ ಹೋಗಿ ಬೇಜಾರು, ನಂದೀಶ್ ಅವರಿದ್ದೀರಿ, ಅವ್ರ ಜೊತೆ ಹೋಗ್ತಿದ್ದೆ. ಪ್ಲೀಸ್ ಅತ್ತೆ. ಒಳ್ಳೆ ಕತೆ ಆಯ್ತಲ್ಲ ನಿಂದು ಅತ್ತೆ, ಪ್ಲೀಸ್ ಅತ್ತೆ. ನೋಡಿ, ನಿಮ್ಮ ಮಗಳಿಗೋಸ್ಕರ ನಾವಿಬ್ರು ಎಷ್ಟು ರಿಸ್ಕ್ ತೊಗೊಂಡಿದ್ದೀವಿ, ಹಿಂಗೆ ಒಂಚೂರು ಹೊರಗಡೆ ಹೋಗಿ ಕಳ್ಸಲ್ವಲ್ಲ ಅತ್ತೆ ನೀವು? ಒಳ್ಳೆ ಕತೆ ನಿಂದು. ಸರಿ, ಹೋಗ್ಬಿಟ್ಟು ಜಲ್ದಿ ಬರೋಗಿ. ಎಲ್ಲ ಮಾಡಿ ಇಟ್ಟಿದ್ದೀರ ತಾನೇ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲನೂ? ಹ್ಞೂ ಅತ್ತೆ, ಎಲ್ಲ ಕೆಲಸನೂ ಮಾಡಿದ್ದೀವಿ, ಅಡುಗೆನೂ ಮಾಡಿಟ್ಟಿದ್ದೀವಿ. ಓಹ್, ರಾಗ ಈ ಕಡಿತಾ ಇವಳ್ದು. ಹೋಗಿ ಹೋಗ್ಬಿಟ್ಟು ಬನ್ನಿ, ಜಲ್ದಿ ಬರಬೇಕು. ಆಯ್ತತ್ತೆ, ಆಯ್ತು. ಪ್ರೇಮ, ನಿಜವಾಗ್ಲೂ ಅತ್ತೆ ಒಪ್ಕೊಬಿಟ್ರಾ? ಅಯ್ಯೋ, ಅದೇ ಸುಳ್ಳು ಹೇಳಿದೀವಲ್ಲ ಪ್ರೇಮ. ನೀನೊಂದು ಪಕ್ಕ ಸುಮ್ಮನೆ.
ಏನು ಮಮತಾ, ಇನ್ನೂ ಕೆಲಸ ಮಾಡ್ಕೊಂಡೆ ಕೂತೀರಿ, ಕೆಲ್ಸಕ್ಕೆ ಹೋಗಲ್ವಾ?
ಇಲ್ಲ ರೀ, ಇವತ್ತು ಸಾವಿತ್ರಿ ಬರ್ತೀನಿ ಅಂತ ಹೇಳೋಳೆ.
ಹೌದಾ?
ಹ್ಞೂ, ನಿಮ್ಮ ಮಗುನ ನೋಡ್ಬೇಕಂತೆ, ಹಂಗೆ ನನ್ನ ನೋಡ್ಕೊಂಡಂಗೆ ಆಯ್ತದೆ ಅಂದ್ಬಿಟ್ಟು ಬರ್ತೀನಿ ಅಂದವಳೆ. ಓ, ಸಾವಿತ್ರಿ ಬಂದ? ಇವ್ರು ಯಾರವ? ಬವ್ವ ಬಂದ್ರವ, ಒಳಗೆ ಬನ್ನಿ. ಅಕ್ಕ ಚೆನ್ನಾಗಿದ್ಯಾ? ಬಾವ ಚೆನ್ನಾಗಿದ್ದೀರಾ? ಇವಳು ನನ್ನ ವಾರ್ಗಿತ್ತಿ ಪ್ರೇಮ ಅಂತ. ಪ್ರೇಮ ಚೆನ್ನಾಗಿದೆಯವ? ಬವ್ವ ಬವ್ವ ಬಂದ್ರವ.
ಸಾವಿತ್ರಿ, ಬುವಾ ಬುವಾ, ಚೆನ್ನಾಗಿದ್ದೀನಿ ಕಣ್ ಬಾ.
ಪರವಾಗಿಲ್ಲ, ಇಲ್ಲೇ ಕೂತ್ಕೋತೀವಿ ಬಿಡಿ ಬಾವ. ಚೆನ್ನಾಗಿದ್ದೀರಾ ನೀವು? ಕಣವ ಚೆನ್ನಾಗಿದ್ದೀವಿ, ಕೂತ್ಕೊಳ್ರವ. ಬಡವ್ರ ಮನೆ, ಬೇಜಾರು ಮಾಡ್ಕೊಬೇಡಿ ಕಣ್ರವ. ಬೇಜಾರು ಏನೂ ಅಲ್ಲ ಅಕ್ಕ, ನೀವು ನಮ್ಮ ಅಕ್ಕನ ಥರನೇ ತಾನೇ, ನನ್ಗೆ ಯಾಕೆ ಬೇಜಾರು? ಹಾಗೇನಿಲ್ಲ. ಚೆನ್ನಾಗಿದ್ದೀರವ ನೀವಿಬ್ರು ಬಂದು ಹೊಸಿ ಖುಷಿ ಆಗ್ಲಿಲ್ಲ ನನಗೆ, ಹೊಸಿ ಖುಷಿ ಆಗ್ಲಿಲ್ಲ ಕಣವ. ಅಕ್ಕ, ನನಗೂ ಅಷ್ಟೇ, ನೀನು ನೋಡಿ ಹೊಸಿ ಖುಷಿ ಆಗಲಿಲ್ಲ. ಯಾವಾಗ ನೀನು ನೋಡ್ತೀನೋ ಅನ್ಸ್ಬಿಟ್ಟಿತ್ತು. ಭಾವನ್ನು ನೋಡಿರ್ಲಿಲ್ವಲ್ಲ, ಹುಷಾರು ತಪ್ಪಾಗ್ಲಿಂದನೂ ನೋಡಿರಲಿಲ್ಲ. ಅದು ಅಲ್ಲದೆ ಮೊನ್ನೆ ಕುಮಾರನ ಬಾವಿಗೆ ತಳ್ಬಿಟ್ಟಿದ್ಲಂತಲ್ಲ ಸುಶೀಲಕ್ಕ, ಅದು ಕೇಳಿ ನನಗೆ ಯಾವಾಗ ಕುಮಾರನ್ ನೋಡ್ತೀನೋ ನಂಗೆ ಆಗ್ಬಿಟ್ಟಿತ್ತು.
ಅಯ್ಯೋ, ಹೇಳ್ಬಿಟ್ಲಲ್ಪ ಸಾವಿತ್ರಿ.
ಕುಮಾರನ್ ಬಾವಿಗೆ ತಳ್ಳಿದ್ರಾ? ಯಾರವ? ಅಕ್ಕ, ನಿಮ್ಮ ಅಕ್ಕಂಗೆ ಗೊತ್ತಿಲ್ಲ ಅನ್ಸುತ್ತೆ, ಸುಮ್ಮನಿರು. ಆ ಅಲ್ಲ ಕನಕ, ಕನ್ಸಲ್ಲಿ ಕುಮಾರನ್ ಯಾರೋ ಬಾವಿಗೆ ತಳ್ದಂಗೆ ಕನ್ಸ್ಕೊಂಡ್ಬಿಟ್ಟೆ. ಅದಾದಾಗ್ಲಿಂದ ಯಾವ ಕುಮಾರನ್ ನೋಡ್ತೀನೋ ಅನ್ನಂಗೆ ಆಗ್ಬಿಟ್ಟಿತ್ತು ಕಣಕ್ಕ, ಅದಕ್ಕೆ ಬಂದ್ಬಿಟ್ಟೆ. ಅಯ್ಯೋ ಹೋಗ್ಲಿ ಬಿಡು, ಕನ್ಸಲ್ವಾ? ಹಂಗೆ ಯಾಕೆ ಕನ್ಸ್ಕೊಂಡಿದ್ಕೆ ಯಾರವೇ ಬಂದಲ್ಲ ಅವನ್ನ ನೋಡಕ್ಕೆ. ಕೂತ್ಕೊಳ್ಳಿ, ಇಲ್ಲೇ ಎಲ್ಲೋ ಆಟ ಆಡಕ್ಕೆ ಹೋಗೋನೆ, ಬರ್ತಾನೆ, ಕುಂತ್ಕೊಳ್ಳವ. ಕುಮಾರ ಕುಮಾರ ಕುಂತ್ಕೊಳ್ರವ, ಬರ್ತಾನೆ. ನೀವು ಬರ್ತೀರಿ ಅಂತಲೇ ಅಡುಗೆ ಮಾಡ್ತಾ ಇದ್ದೆ, ಊಟ ಮಾಡ್ಕೊಂಡು ಹೋಗಿರಿ, ಅಡುಗೆ ಮಾಡ್ಬಿಡ್ತೀನಿ ಇರವ. ಅಯ್ಯೋ, ಅಷ್ಟೊಂದು ರಿಸ್ಕ್ ಯಾಕಕ್ಕ ತಗೋತೀರಾ? ನಮಗೋಸ್ಕರ ಏನು ಮಾಡೋದು ಬೇಡ ನೀವು. ಅಯ್ಯೋ ಹಂಗಂತೀರವ, ಹಂಗಂದ್ರೆ ಆಯ್ತದ? ಇಬ್ರು ತಂಗಿರುವೆ, ಅಪರೂಪ ಬಂದಿದ್ದೀರಿ, ಕೂತ್ಕೊಳ್ರವ, ಕೂತ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು.
ಹಂಗೆ ಅನ್ಬೇಡಿ ಕಣ್ರಪ್ಪ, ಹಂಗೆ ಅನ್ಬೇಡಿ. ಅವಳು ಕೆಲ್ಸಕ್ಕೆ ಹೋಗ್ದಂಗೆ ಉಳ್ಕೊಂಡವಳೆ, ಯಾವತ್ತೂ ಉಳ್ಕೋತಿದ್ದಿಲ್ಲ, ನಿಮಗೋಸ್ಕರ ಉಳ್ಕೊಂಡವಳೆ ಇವತ್ತು.
Thanks ಅಕ್ಕ. ಅಯ್ಯೋ ಅದೆಲ್ಲ ಏನು ಬಿಡವ. ಎಲ್ಲೋದಕ್ಕ ಕುಮಾರ?
ಹಂಗೆ ಕಣವ, ಹಂಗೆ ತಟಕ್ಲು ಒಂದು ಗಳಿಗೂ ಮನೇಲಿ ಇರಕ್ಕಿಲ್ಲ. ಆ ಸ್ಕೂಲ್ ಬಾಗಿಲು ತೆಗ್ದವ್ರೆ, ನೆನೆ ದಿನ ತೆಗ್ದವ್ರೆಲ್ಲ ಇನ್ನೊಂದು ಎರಡು ಮೂರು ದಿನ ಹೋಗಿಲ್ವಂತೆ ಇವನು. ಮುಂದೆ ಎಲ್ಲಾನು ಹೇಳ್ತಾನೆ, ಪಾಠ ಮಾಡೋಕ್ಕಿಲ್ಲ, ಕಸ ಹಾಯಿಸ್ತಾರೆ ಸ್ಕೂಲಲ್ಲಿ, ಅದು ಮಾಡ್ತಾರೆ ಇದು ಮಾಡ್ತಾರೆ, ನಾನು ಇವತ್ತೇ ಹೋಗಿಲ್ಲ, ಮುಂದಿನ ವಾರದಿಂದ ಹೋಯ್ತೀನಿ ಅಂತ. ಏನೋ ಈ ಬೀದಿ ಐಕ್ಳು ಹಂಗೆ ಆಡ್ತವೆ, ಅವನು ಹಂಗೆ ಆಡ್ತಾನೆ. ಓದಿಸ್ಬೇಕು ಕಣಕ, ಓದಿಸುವೆ ನೀನು. ಓದ್ತಾನೆ ಚೆನ್ನಾಗಿ, ಓದ್ತಾನೆ ಕಣವ, ಓದ್ತಾನೆ, ಅದರಲ್ಲಿ ಏನಿಲ್ಲ. ಆ ಮಾಸ್ಟರ್ ಕರ್ದಿ ಕರ್ದಿ ಹೇಳ್ತಾರಲ್ಲ ನನಗೆ, ಓದ್ತಾನೆ ನಿಮ್ಮ ಮಗ ಚೆನ್ನಾಗಿ ಅಂತ ಓದ್ತಾನೆ.
ಅವ ಏನು ಯಾಕೆ ಕರೀತಾ ಇದೀ?
ಬೋಬಾ ಅಲ್ಲಿ ನೋಡಿ, ಸಾವಿತ್ರಿ ಆಂಟಿ ಬಂದವಳೆ ನೋಡು.
ಆಂಟಿ.
ಕುಮಾರ ಚೆನ್ನಾಗಿದ್ಯಾ ಮಗನೇ? ಚೆನ್ನಾಗಿದ್ಯಪ್ಪ?
ಚೆನ್ನಾಗಿದ್ದೀನಿ ಆಂಟಿ, ಯಾಕೆ ಹೇಳ್ತಿದ್ಯಾ? ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿರು ಮಗನೇ, ಚೆನ್ನಾಗಿರಪ್ಪ. Hi Kumara.
Hi aunty.
Oh sweet Kumar ನೀನು, ಬೈಲಿ. ಏನು ನಿನಗೆ ಬೇರೆ ಮನೆ ಟಿವಿ ನೋಡಕ್ ಹೋದ್ರೆ ಬೈತಾರಾ?
ಹೌದು ಆಂಟಿ.
ಅದಕ್ಕೆ ನಾವು ಕುಮಾರಂಗೆ ಏನು ತಂದಿದೀವಿ ಗೊತ್ತಾ ಇವತ್ತು?
ಏನು ತಂದಿದ್ದೀರಿ? ಏನು ತಂದಿದ್ದೀರಿ? ಆ ಟಿ ವಿ ತಂದಿದ್ದೀರಾ? ಅಬ್ಬಾ ಅಬ್ಬಾ, ಆಂಟಿ ಟಿ ವಿ ತಂದೈತಂತೆ.
ಅಯ್ಯೋ ಯಾಕವ ಅದ್ಯಾಕವ ತರಕ್ ಹೋದ್ರಿ? ಏ ಸುಮ್ಮನಿರಕ್ಕ ನೀನು. ಮೊನ್ನೆ ಫೋನ್ ಮಾಡಿದಾಗ ಕುಮಾರನ್ನ ಯಾರೋ ಟಿವಿ ನೋಡಕ್ ಹೋದಾಗ ಬೈದ್ ಕಳ್ಸ್ಬಿಟ್ರು ಅಂತ ಅವ್ವ ಹೇಳ್ತಾ ಇತ್ತು. ಬೈದ್ ಕಳ್ಸ್ಬಿಟ್ರಂತೆ ಅಳ್ತಾ ಇದ್ದ ಅಂತ. ಅದು ಕೇಳ್ಬಿಟ್ಟು ನಂಗೆ ಬೇಜಾರಾಯ್ತು. ಆ ಪ್ರೇಮಂಗೆ ಹೇಳ್ದೆ, ಅವಳು ದುಡ್ಡೆಲ್ಲ ತಗೊಬಂದ್ಲು. ಇರು ತಗೊಬತ್ತೀವಿ ಪ್ರೇಮ, ತಗೊಬರ್ದಪ್ಪ.
ಓ T V T V T V T V. ಅಯ್ಯೋ, ಇದು ಯಾಕ್ರವ ತರಕ್ ಹೋದ್ರಿ?
ಸುಮ್ಮನಿರಿ ಮಾವ ಬಾವ, ನೀವು ನೀವು ಮನೇಲೇ ಇರ್ತೀರಿ, ನಿಮ್ಗೂ ಹಸಿ ಟೈಮ್ ಪಾಸ್ ಆಯ್ತದೆ. ಆಮೇಲೆ ಕುಮಾರನ ಬೇರೆ ಯಾರೋ ಮನೆಯಿಂದ ಆಚೆಗೆ ಹಾಕ್ಬಿಟ್ರು, ಟಿ ವಿ ನೋಡೋಕೆ ಬಂದಿರೋನ ಅಂದ್ರಲ್ಲ, ಅದು ಕೇಳಿ ಬೇಜಾರಾಗೋಯ್ತು, ಅದಕ್ಕೆ ತಗೊಬಂದೆ. ಮತ್ತೆ ನಿಮ್ಗೊಂದು ಫೋನು ತಂದೀವಿ, ತಗೊಳ್ಳಿ. ತಗೋಕ ತಗೋ, ಈ ಫೋನ್ ತಗೊಬಂದಿವಿ, ಮಡಿಕೋ. ಯಾರ್ಯಾರು ಫೋನ್ ಮಾಡಿದ್ರೆ ಅವ್ರ ಮನೆಗೆ ಫೋನ್ ಮಾಡಬೇಕು, ಫೋನು ಅವ್ರು ಕೊಡೋಕಿಲ್ಲ, ಅಲ್ಲಿವೆ ಇಲ್ಲಿವೆ ಅಂತಾರೆ. ತಗೋ, ಯಾವ್ದು ಕರೆ ಕಷ್ಟ ಸುಖಕ್ಕೆ ಬೇಡವಾ, ತಗೋ ಈ ಫೋನ್ ಮಡಿಕೋ. ಅಯ್ಯೋ ಸಾವಿತ್ರಿ, ಪ್ರೇಮ, ಏ ಯಾಕ್ರವ ತರಕೋದ್ರಿ ಇವೆಲ್ಲನೂ? ಹೊಸಿ ಖರ್ಚಾಗಿದ್ದದ ನಮಗೋಸ್ಕರ ಯಾಕ್ರವ ಇಷ್ಟು ಕಷ್ಟಪಡೋಕ್ ಹೋದ್ರಿ? ಅಕ್ಕ, ಇದ್ರ ಕಷ್ಟ ಏನು ಬಂತು ಅಂತ ಕಷ್ಟ ನಮ್ಗೇನೂ ಆಗಿಲ್ಲ, ಇಟ್ಕೊಳ್ಳಿ ನೀವು. ಗಣಕ ಇಟ್ಕೋ, ಯಾರಿಗಾರು ಫೋನ್ ಮಾಡೋಕ್ಕೆ ಬೇಕಾಯ್ತದೆ ಅವ್ವ ಅಪ್ಪ ಅವ್ರಿಗೆಲ್ಲ. ನಾವು ಯಾರು ಫೋನ್ ಮಾಡಬೇಕು ನಿನಗೆ ಅಂದರೆ, ನೀನೆಲ್ಲಿ ಕೆಲಸಕ್ಕೆ ಹೋದಾಗ ಅವ್ರ ಮನೆ ಕೆಲಸಕ್ಕೆ ಹೋಗಿರ್ತಿಲ್ಲ, ಅವ್ರಿಗೆ ಮಾಡಬೇಕು, ಅವರು ಕೊಡೋಕಿಲ್ಲ. ಅಕ್ಕಪಕ್ಕದವ್ರು ಫೋನ್ ಮಾಡಿದ್ರೆ ಅಲ್ಲಿವೆ ಇಲ್ಲಿವೆ ಅಂತಾರೆ ಯಾವಾಗಲೂ. ನಿನ್ನ ಜೊತೆ ಮಾತಾಡಬೇಕು ಅಂದ್ರೆ ಆಗೋದೇ ಇಲ್ಲ. ಮಡಿಕೋಕ.
ಓ ಅಪ್ಪ, phone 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 T V phone ಎಲ್ಲ ಬತ್ತು ನಮ್ಮ ಮನೆಗೆ ಇವತ್ತು.
ಕುಮಾರ, ಅಯ್ಯೋ ಖುಷಿ ನೋಡಪ್ಪ ಕುಮಾರಂದ.
ಓ ಫೋನು, ತಾತ ಅಜ್ಜಿಗೆ ಎಲ್ಲರಿಗೂ ಫೋನ್ ಮಾಡ್ಬೋದು.
ಅಂಕನವ ಎಲ್ಲರಿಗೂ ಫೋನ್ ಮಾಡ್ಬೋದು, ನಂಗೂ ಫೋನ್ ಮಾಡ್ಬೇಕಮ್ಮ ನೀನು.
ಮಾಡ್ತೀನಿ ಆಂಟಿ, ನಿಂಗೆ ಮಾಡ್ತೀನಿ ಫಸ್ಟು. ನೀನು ತಾನೇ ಫೋನ್ ತಂದು ಕೊಟ್ಟಿರೋದು.
ಒಳ್ಳೆ ಮಗ.
ಮತ್ತೆ ಅಡುಗೆ ಆಗಿದ್ರೆ ಕೊಡು, ಊಟ ಮಾಡಲಿ ಅವರು.
ಹಾಂ ಉಂಕನ್ರಿ, ಹಾಂ ಕೊಡ್ತೀನಿ. ಬಂದ್ರವ ಒಂಚೂರು ಉಂಡು ಬಂದ್ರವ, ಈಗ ಬಿಸಿ ಬಿಸಿ ಅನ್ನ ಸಾರು ಮಾಡಿದ್ದೀನಿ, ಒಂಚೂರು ಊಟ ಮಾಡ್ಕೊಳ್ಳಿ. ಆಯಿತು ಅಕ್ಕ ಕೊಡಿ. ಬೇಜಾರು ಮಾಡ್ಕೊಬಿಡಕನವ ಪ್ರೇಮ, ಬಡವ್ರ ಮನೆ ಅಂತ. ನೀ ನಮ್ಮ ಸಾವಿತ್ರಿಗೇನೋ ಗೊತ್ತು ನಮ್ಮ ಕಷ್ಟ ಏನು ಅಂತ. ನೀನು ಪಾಪ ಶ್ರೀಮಂತರ ಮನೆ ಮಗಳು, ಬೇಜಾರು ಮಾಡ್ಕೊಬೇಡಕನವ. ಹಾಗೇನೂ ಇಲ್ಲ ಅಕ್ಕ, ಬೇಜಾರು ಮಾಡ್ಕೊಂಡಿದ್ರೆ ನಾನು ಅಕ್ಕನ ಕರ್ಕೊಂಡು ಇಲ್ಲಿಗೆ ಬರ್ತಿದ್ನಾ? ನಿಮಗೋಸ್ಕರ ಟಿ ವಿ ಫೋನ್ ಎಲ್ಲ ತರ್ತಿದ್ನಾ ಹೇಳು? ಆ ಥರ ಏನೂ ಇಲ್ಲ, ನಾನು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ ಅನ್ನೋ ಖುಷಿಲೇ ಬಂದಿದ್ದೀನಿ. ಹಾಗೇನು ಅನ್ಕೊಳ್ಳಲ್ಲ, ನೀವೇನು ಅನ್ಕೋಬೇಡಿ. ಅಯ್ಯೋ ಎಷ್ಟು ಚೆನ್ನಾಗಿ ಮಾತಾಡ್ತೀವ, ನಿನ್ನ ಮಾತು ಕೇಳಿದ್ರೆ ಖುಷಿಯಾಗೋಯ್ತು ನನಗೆ.
ಸಾವಿತ್ರಿ, ನಿಂಗೆ ಹಾಕೊಟ್ಟೆ ತಗೋ. ಅಕ್ಕ, ನೀನು ಊಟ ಮಾಡು. ಭಾವಂಗೆ, ಕುಮಾರಂಗೆ ಎಲ್ಲರಿಗೂ ಹಾಕೊಡಿ.
ಏ, ನಾನು ಈಗಲೇ ಊಟ ಮಾಡಿದಿಲ್ಲ ಮಾಡಬಾ, ಮಾಡ್ತೀನಿ ನಾನು. ಓ, ಕುಮಾರ ಎಲ್ಲಿ ಕುಂಡನು ಫೋನ್ ಇಟ್ಕೊಂಡು ಆ ಕುಸಿಲಿ ಆಟ ಆಡ್ತವನೆ. ಟಿ ವಿ ಫೋನ್ ಎಲ್ಲ ಬಂದ್ಬಿಟ್ಟದೆ. ಇವತ್ತು ಕುಸಿಲಿ ಅವನು ಆಟನೂ ಆಡಕ್ಕಿಲ್ಲ, ಆಚೆಗೆ ಹೋಗಿ ಊಟನೂ ಮಾಡಕ್ಕಿಲ್ಲ.
ಹೆಂಗೋ ಒಟ್ನಲ್ಲಿ ಅವ್ನು ಖುಷಿ ಆದರೆ ಅಷ್ಟೇ ಸಾಕು. ಅವ್ನು ಅವನಿಗೋಸ್ಕರನೇ ತಂದಿರತ್ತಿದ್ದೆಲ್ಲ. ಅಯ್ಯೋ, ನೀವಿಬ್ರು ನನ್ನ ಮಗನ ಮೇಲೆ ತೋರಿಸ್ತಿರೋ ಪ್ರೀತಿಗೆ ನಾನು ಏನು ಹೇಳ್ಬೇಕು ಅಂತಾನೆ ಗೊತ್ತಾಯ್ತಲ್ಲ ಕಣವ. ಯಾಕಕ್ಕ ನನ್ನ ಮಗನ ಮೇಲೆ ಅಂತ ಹೇಳ್ತಿ? ಅವ್ನು ನನಗೂ ಮಗನೇ.
ನಿನ್ ಥರನೇ ಎಲ್ಲ ಅನ್ಕೊಬಿಟ್ರಿ ಸಾವಿತ್ರಿ, ಏನು ತೊಂದರೆ ಆಗೋದಿಲ್ಲ ಕಣವ, ಏನು ತೊಂದರೆ ಆಗೋದಿಲ್ಲ.
ಯಾಕ್ರಿ ಹಿಂಗೆ ಮಾತಾಡ್ತಾ ಇದ್ದೀರಿ? ಏ, ಏನೂ ಇಲ್ಲ ಬಿಡಕ್ಕ, ಸುಮ್ಮನೆ ಏನೋ ಹೇಳಿದ್ರು, ಅದಕ್ಕೆ ಯಾಕೆ ನೀನು ಹಂಗಂತಿ? ಸುಶೀಲಕ್ಕನು ಓದ್ಲಂತೆ ಕಣವ, ಊರಿಗೆ ಹೋದ್ಲಂತೆ. ಮಗ ಕರ್ಕೊಂಡು ಭಾವನೂ ಹೋದ್ರಂತೆ. ಆ, ಹಬ್ಬ ಅಂತಲ್ಲ, ಊರಬ್ಬ ಮಾಡ್ತೀವಲ್ಲ ವರ್ಷ ವರ್ಷ, ಹಬ್ಬ ಅಂತೆ ಮುಂದಿನ ವಾರ. ಅವ್ವ ಫೋನ್ ಮಾಡಿತ್ತು. ಇವಳಿಗೆ ಕವಿತಾವ್ರ ಮನೆಗೆ ಹೋಗಿತ್ತಂತೆ. ಕವಿತಂಗೂ ಹೇಳ್ಬಿಟ್ಟು ಬಂದಿದ್ದೀನಿ. ಸಾವಿತ್ರಿಗೂ ಫೋನ್ ಮಾಡ್ತೀನಿ, ಪಾರ್ವತ ಹೋಯ್ತದಲ್ಲ, ಪಾರ್ವತ ಕೈಲಿ ಹೇಳ್ ಕಳಿಸ್ತೀನಿ, ಆ, ನೀನು ಬಂದ್ಬಿಡವ ಅಂತ ಹೇಳ್ತಾ ಇತ್ತು. ಅದಕ್ಕೆ ರಜೆ ಕೇಳಿನಿ. ಬರ್ತಿತಾನೆ ನೀನು? ಅಕ್ಕ ನೋಡ್ತೀನಕ್ಕ, ಗ್ಯಾರಂಟಿ ಬಂದೇ ಬರ್ತೀನಿ ಅಂತ ಹೇಳೋಕ್ಕಾಗಿಲ್ಲ. ಅಯ್ಯೋ, ಯಾಕೆ ಸಾವಿತ್ರಿ ಹಂಗಂತಿ? ಕವಿತನೂ ಬರ್ತಾಳಂತೆ, ನಾನು ಬರ್ತೀನಿ ಬಾ. ಬರ್ತಾರಕ್ಕ, ಬರ್ತಾರೆ, ನೀವೇನು ಬೇಜಾರು ಮಾಡ್ಕೋಬೇಡಿ. ಅಕ್ಕನ ಕಳ್ಸೋ ಜವಾಬ್ದಾರಿ ನಂದು. ನೀನು ಬಾ ಪ್ರೇಮ, ನೀನು ಬವ್ವ. ಇಲ್ಲ ಅಕ್ಕ, ಇಬ್ಬರು ಬರೋಕ್ಕಾಗಲ್ಲ, ಮನೇಲಿ ಕೆಲಸ ಇರುತ್ತಲ್ವಾ. ನಾನು ಅದನ್ನೆಲ್ಲ ನೋಡ್ಕೊಂಡು ಅಕ್ಕನ ಕಳಿಸ್ಬೇಕು ಅಷ್ಟೇ. ಅಕ್ಕನ ಕಳಿಸ್ಕೊಡ್ತೀನಿ. ನೀವೆಲ್ಲ ಆರಾಮಾಗಿ ಅಮ್ಮನ ಮನೆಗೆ ಹೋಗಿ ಬನ್ನಿ ಖುಷಿ ಖುಷಿಯಾಗಿ.
ಅಪ್ಪ, ನಾವಿನ್ಮೇಲೆ ಫೋನ್ ಮಾಡೋಕ್ಕೆ ಯಾರು ತಾವು ಫೋನ್ ಕೇಳೋದು ಬೇಡ, ಟಿ ವಿ ನೋಡೋಕೆ ಯಾರ ಮನೆಗೂ ಹೋಗೋದು ಬೇಡ. ನಮ್ಮ ಮನೇಲಿ ಟಿ ವಿ ಐತೆ, ಫೋನ್ ಐತೆ ಅಲ್ವಾಪ್ಪ?